ಸರಸ್ವತಿ, ಕೈಲಾಸು, ಕಾರುಣ್ಯ, ಬರ್ರಿ ಇಲ್ಲಿ.
ಏನ್ ಪಾಪ?
ಬಾಮ ಇಲ್ಲಿ.
I paper ಯಾರಿದು ಪಾಪ?
ನಮ್ಮನೆದಮ್ಮ.
ಲಮ ಲಮ ಬಿಡಿನ ಬಾಳೆ ಲಮ. ಪಪ್ಪ ಮಳೆ ಪೇಪರ್ ಎತ್ತಾಣತೆ, ನಮ್ಮ ಮನೆಗೆ ಹೋಗೋಣ. ನಿಜವಾಗಿಯೂ ತೇಳನೆ ತಾಡುನ್ಯ. ಊನಲಮ್ಮ ಬೇಕಡೆ ನೂರು ಬಾ ನೀನ. ಅಬ್ಬರಲ್ಲಮ್ಮ ನೀನ ಆಕ ಒಳದ ನೀನ. ನಗು ನಮ್ಮನೆ ಇದು.
ಹ್ಞೂ ಸರಸ್ವತಿ, ನಮ್ಮನೆದೆ.
ಯಾರು ಬಿಡ್ತಡಿ ಅದು ನಗು? ಪಪ್ಪ ಪಪ್ಪ ಪಪ್ಪ. ಹ್ಞೂ, ಪಪ್ಪ ಬಿಚ್ಚ ನೀಡೋದು. ಇವಾಗ ಅಂತುತಿವಡ ಪಪ್ಪಕ ದುಡ್ಡು ಕರೆಕು ಅಲ್ಲ ಪಪ್ಪ.
ನನ್ನ ಮಗಳಿಗೆ ಎಲ್ಲ ಗೊತ್ತಾಗೈತೆ ನೋಡು, ಕಿಲಾಡಿ. ಹೂನಮ್ಮ ಹೂನಮ್ಮ.
ಲಮ ಲಮ.
ಯಾಕೆ?
ಲಮ, ನಗು ಮಳೆ ಬಿಚ್ಚ ಬಂದಿತ್ತಾಳೆ. ಹ್ಞೂ, ಈಗ ಪೇಪಡ.
ಅಯ್ಯೋ ಹೋಗ್ಲಿಲ್ಲಪ್ಪ, ಆ ಭಗವಂತನ ಒಳ್ಳೇದು ಮಾಡ್ಲಿ ನಿಂತ. ಓ ಎಂತ ಕೆಲಸ ಮಾಡ್ಬಿಟ್ಟಪ್ಪ, ಎಲ್ಲಿ ಸರ್ ಮಾಡ್ದಪ್ಪ ಅಷ್ಟೊಂದು ದುಡ್ಡು? ಅಂತ ತಿಳಿದಿರೋ ಹತ್ರ ಎಲ್ಲ ಇಸ್ಕೊಂಬಂದತ್ತೆ. ಅವ ಒಬ್ಬರ ಹತ್ರ ಎಲ್ಲ ಸುಮಾರು ಒಂದು ಏಳೆಂಟು ಜನದ ಹತ್ರ ಅಡ್ಜಸ್ಟ್ ಮಾಡಿ ಕೊಟ್ಟು ಇಸ್ಕೊಂಬಂದೆ. ಹುಷಪ್ಪ, ಹಾಂ ಇವಾಗ ಅಷ್ಟು ಸಮಾಧಾನ ಆಯ್ತಪ್ಪ, ಸಮಾಧಾನ ಆಯ್ತು.
ಇನ್ನ ಎಲ್ಲ ಅನ್ಸುತ್ತೆ ಸಮಾಧಾನ ನಿಂತ. ನಮ್ಮ ಪಪ್ಪ ಚಾಳ ಮಾಡಿ ಈಗ ಬಂದಿರೋದು. ಹ್ಞೂ, ಅದನ್ನೆಲ್ಲ ಹಾಡು ಎತ್ತಿತದ, ನೀನ್ ಎತ್ತಿತದ.
ತೀರಿಸ್ತಿ ಬಿಡಮ್ಮ, ತೀರಿಸ್ತಿ ಬಿಡು, ಪರವಾಗಿಲ್ಲ. ನಿಮ್ಮ ತಾತನ ಒಂದ್ ಎಕರೆ ಆಗೋಷ್ಟು ಜಾಗ ಕೊಟ್ಟವನೆ, ಏನೋ ಬೆಳಗ್ಗೆ ಬೆಳೆದು ತೀರಿಸ್ತೀನಿ. ನನ್ನ ಮಗು ನೆಮ್ಮದಿಗೆ ಇದ್ರೆ ಅಷ್ಟೇ ಸಾಕಪ್ಪ ನಂಕ. ಅಯ್ಯೋ ಹೋಗಪ್ಪ, ಇದೊಂದು ಮನೋರೋಗ ಆಗೋಗ್ಬಿಟ್ಟಿತ್ತು ನಂಗೆ, ಬಲ್ ಸಂತೋಷ ಆಗ್ತದಪ್ಪ. ಹ್ಮ್ ಸಾಕಾಗೋಯ್ತು ಜೀವನ, ಪಾವನ ಆಗೋಗ್ಬಿಡ್ತು. ಲೇ ಸರೋಜಿ ದೊಡ್ಡನೇ. ರಘು ಏನ್ ದೊಡ್ಡತೆ? ಹೆಂಗೋ ಒಳ್ಳೆ ಕೆಲಸ ಮಾಡ್ದೆ ಬಿಡಪ್ಪ. ನಿಕ್ಕಂತೂ ನಮ್ಮ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರಗಳಪ್ಪ, ನಮಸ್ಕಾರಗಳು. ಆ ಮಗು ಗೋಳಾಡ್ತಾ ಇರತ್ತು, ನೋಡಕ್ ಆಗ್ತಾ ಇರಲಿಲ್ಲ. ನೋಡ್ದಕ್ಕ ರಘು, ಹೋಗ್ಲಿ ಬಿಡಕ್ಕ, ಸಂತೋಷ ಆಗೋಯ್ತು ನಂಗಂತೂ. ಮಗು ಒಂದು ಗೂಡಿಗೆ ಸೇರ್ಕೊಂಬಿಟ್ರೆ ಅಷ್ಟೇ ಸಾಕಪ್ಪ. ಇವ್ರ ಪಾಡು ಇವ್ರು ಏನನ ಮಾಡ್ಕೊಂಡು ಹಾಳಾಗಿ ಬಿತ್ಕೊಂಡು ಹೋಗ್ಕಂಡ್ಲಿ, ಇವ್ರ ಕತೆ ಬೇಕಾಗಿಲ್ಲ. ಆ ಮಗು ಅದ್ರ ಗೂಡ್ಕ ಸೇರ್ಕೊಂಬಿಟ್ರೆ ನಮ್ಗೆ ಸಾಕಾಗ್ಬಿಟ್ಟಿತ್ತಪ್ಪ.
ಅಣ್ಣಯ್ಯ, ಏನ್ ತಾರುಣ್ಯ? ಬಾ ನಮ್ಮ ಮನೆಗೆ ಹೋಗೋಣ ಅಣ್ಣಯ್ಯ.
ಲೇ ಸರೋಜಿ, ಬಿರಿನ್ ಬಾರೆ, ರಘು ಮನೆ ಬಿಡ್ಸ್ಕೊಂಬಂದವನೆ, ಪೇಪರ್ ಎತ್ಕೊಂಬಂದವನೆ. ಹೌದೇನತ್ತೆ? ಊನೇ ಬಿರಿನ್ ಬಾ. ಅಯ್ಯೋ ನನ್ನ ತಮ್ಮನೇನ್ ಸಾಮಾನಿದೋನಾ ಸಾಮಾನಿದೋನ ನನ್ನ ತಮ್ಮನು ಬಿಡ್ಸ್ಕೊಂಡ್ ಬಂದವನೆ. ಹ್ಞೂ ಬಿಡ್ಸ್ಕೊಂಡ್ ಬಂದವನ್ ಪಾಪ, ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಮಾಡಿದೆ. ಈ ಟೈಮಾಗ ನಮ್ ಕಬ್ಬಲೆ ಕಷ್ಟ ಆಗೋಗ್ಬಿಟ್ಟಿತ್ತು.
ಅರೆ ನಮ್ಮ ಪಪ್ಪ ತಾಳ ಮಾಡೋರಲ್ಲ, ಅದನ್ನೆಲ್ಲ ತೀತದೆ ಅಳು.
ಅಯ್ಯೋ ನಿಮ್ಮ ಅಪ್ಪನ ತೋಟದಾಗ ಬೆಳಗ್ಗೆ ನಿಂತಾನೆ ಬಿಡು, ಅದ್ರಾಗ ತೀರ್ಸ್ಕೊಂತಾನೆ.
ಆ, ಎಂತ ಮಾತು ತಡೆ ನೀನು? ನಮ್ಮ ಪಪ್ಪ ಒಬ್ಬಳೇ ತೋಟ ಕೆಲಸ ಹ್ಮ್ ನಮ್ ಪಪ್ಪ ತೀತಲ್ಲ, ನೀವೇ ತೀತಕು.
ಅಯ್ಯಪ್ಪ, ನಮ್ಮ ಕೈಲಿ ಆಗಲ್ಲಪ್ಪ ರಘು. ನಿಂಗೆ ಹತ್ತು ಲಕ್ಷ, ಮಾವನ್ಗೆ ಹತ್ತು ಲಕ್ಷ ಎಲ್ಲಿಂದ ತಂದ್ಕೊಡೋದು? ಹಾ?
ಅಕ್ಕ, ಒಂದೇ ಸತಿ ಎಲ್ಲ ಹತ್ತು ಲಕ್ಷ ಕೊಡು ಅಂತ ನಾನು ಕೇಳ್ತಾ ಇಲ್ಲ. ನಾನು ಯಾರ್ಯಾರ ಹತ್ರ ಸಾಲ ಇಸ್ಕೊಂಡಿರ್ತೀನೋ ಅವ್ರನ್ನ ತೋರಿಸ್ತೀನಿ. ಅವ್ರ ಕೈಗ ಅವಾಗಷ್ಟು ಅವಾಗಷ್ಟು ಕಾಸು ಕೊಡ್ತಾರ್ರಿ ಅಷ್ಟೇ.
ಯಾರ ಹತ್ರ ಇಸ್ಕೊಂಡಿತ್ಯಾ ನೀನು? ರುದ್ರನ ಹತ್ರ, ಶಿವನ ಹತ್ರ, ಯಾರ ಹತ್ರ ಇಸ್ಕೊಂಡಿತ್ಯಾ? ಅವ್ರ ಸಾಲ ವಾಪಸ್ ಕೊಡೋದು ರುದ್ರನ್ಕ ಶಿವನ್ಕ? ಹಾ, ಇದೊಳ್ಳೆ ಚೆನ್ನಾಗದಲ್ಲ. ಏನಪ್ಪ ರಘು, ಅವ್ರ ಹತ್ರ ಸಾಲ ಮಾಡಿದ್ಯೇನಪ್ಪ? ಅವ್ರ ಹತ್ರ ಸಾಲ ಮಾಡಿದ್ರೆ ತೀರ್ಸೋ ಕೆಲಸನೇ ಇಲ್ಲ ಬಿಡಪ್ಪ. ಒಳ್ಳೆ ಕೆಲಸ ಮಾಡಿದೆ ಅವ್ರ ಹತ್ರ ಸಾಲ ಮಾಡಿ. ಹ್ಮ್, ಅವ್ರಿಗೆ ಯಾಕೆ ತೀರ್ಸ್ಬೇಕು? ಅವ್ರೇನ್ ಬೇರೆಯವರಾ?
ಅಂತತಿ ಮಾತು ಹೇಳ್ತಾಳೆ ಅಂತ ನಂಗೆ ಗೊತ್ತು. ಅಂತತಿ ಬುದ್ಧಿ ನಂತೇನ್ ಗೊತ್ತಿಲ್ಲ.
ಅದೇ ಅದೇ, ರುದ್ರನು ಶಿವನು ಬೇರೆಯವರಾ? ಹಾ, ನಮ್ಮನೆಯವರು ತಾನೇ, ಅವ್ರಿಗೇನ್ ಸಾಲ ತೀರ್ಸೋದು?
ಅಕ್ಕ, ನೀವು ಅನ್ಕೊಂತ ಇರೋದೆಲ್ಲ ತಪ್ಪು. ರುದ್ರನ ಹತ್ರ ಇಸ್ಕೊಂಡಿಲ್ಲ, ಶಿವನ ಹತ್ರ ಇಸ್ಕೊಂಡಿಲ್ಲ. ನಾನು ಇಸ್ಕೊಂಡಿರೋದು ಬೇರೆಯವ್ರ ಹತ್ರ. ಇವಾಗ ಅವರು ಕಾಸು ಕೊಡಂಗಿದ್ರೆ ನಿಮ್ಮ ಕೈಲಿ ತಂದು ಕೊಡ್ಬೋದಾಗಿತ್ತಲ್ಲ. ಹಾಂ, ನಾನು ಇಸ್ಕೊಂಡಿರೋದು ಬೇರೆಯವ್ರ ಹತ್ರ. ಬೇರೆಯವ್ರಿಗೆ ತೀರ್ಸ್ರಕ ರುದ್ರನು ಶಿವನು ಕೊಟ್ಟಿಲ್ಲ ನಂಕ.
ಅಯ್ಯೋ, ರುದ್ರನು ಶಿವನು ಕೊಟ್ಟವ್ರು ಅನ್ಕೊಂಡಿದ್ನಲ್ಲಪ್ಪ ರಘು, ಎಂತ ಕೆಲಸ ಆಗೋಯ್ತು? ನಾನು ಹಂಗೆ ಅನ್ಕೊಂಡಿದ್ನಲ್ಲ ರಘು. ಹಾ, ರುದ್ರನು ಶಿವನು ಆಗಿದ್ರೆ ನಾವು ಸಾಲ ವಾಪಸ್ ಕೊಡಂಗೆ ಇರ್ತಾರಿಲ್ಲ.
ಇಲ್ಲ ಅತ್ತೆ, ಅವ್ರ ಹತ್ರ ಇಸ್ಕೊಂಡಿಲ್ಲ ನಾನು.
ಅವ್ರ ಹತ್ರ ಈಸ್ಕೊಬೇಕಾಗಿತ್ತು ನೀನು.
ಇಲ್ಲ ಇಲ್ಲ, ಕೇಳಿಲ್ಲ ನಾನು. ಲೇ, ಅವ್ರ ಮೇಲೆ ನೋಡಿದ್ರೆ ಕತ್ತಿ ಮಸಿ ತರ್ತೀಯಾ? ಇವಾಗ ನಿನ್ ಕಷ್ಟ ಕಾಲಕ್ಕೆ ಅವ್ರ ಹತ್ರ ಹೋಗಿ ಕಾಸು ಇಸ್ಕೊಂಬರ್ಬೇಕಾ? ಆಹಾ, ಅದೇನು ಬುದ್ಧಿ ಇದು ಮಾತಾಡ್ತೀಯ, ಬುದ್ಧಿ ಇಲ್ದಿರ ಮಾತಾಡ್ತೀಯಲ್ಲೇ ನೀನು ಅಂಬುಜಿ. ಬಾಯಿ ಮುಚ್ಕೊಂಡಿರ್ಬೇಕು. ನೀವು ಮಾಡಿರೋ ಕೆಲ್ಸಕ್ಕೆ ಅವ್ರ್ಯಾಕೆ ಕೊಡ್ಬೇಕು ದುಡ್ಡು?
ಕೊಡ್ಲಿ ಬಿಡಕೋ, ಯಾರಪ್ಪನ ಆಸ್ತಿ ಕೊಡ್ತಾರೆ? ನಮ್ಮ ಆಸ್ತಿನೇ ತಾನೇ.
ಪಾಪ ಅಂಬುಜಿ ಹುಟ್ಟದ ಮನೆಗಿಂದ ಎತ್ಕೊಂಡ್ಬಂದು ಇಷ್ಟೆಲ್ಲ ಆಸ್ತಿ ತಕ್ಕೊಟ್ಟವಳೆ. ಹಾಂ, ಯಾರಪ್ಪನ ಆಸ್ತಿ ಅದು? ಅದಕ್ಕೆ ಎಂತ ಮಾತು ಹೇಳ್ತಾ ಇದೀಯ ನೀನು?
ಓ ಸ್ವಾಮಿ.
ಹಾಂ ಹೇಳಮ್ಮ.
ಸ್ವಾಮಿ.
ಹೇಳಮ್ಮ ಬೊಕ್ಕೆ, ಅದೇನು ಹೇಳು.
ಸ್ವಾಮಿ, ನನ್ನ ಅಳಿನು ಅವ್ರ ಹತ್ರ ಇವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಸಾಲ ಮಾಡ್ಕೊಂಡು ಬಂದು ಮನೆ ಬಿಡ್ಸ್ಕೊಂಬಿಟ್ಟವನಪ್ಪ. ಅಯ್ಯೋ, ಇವಾಗ ನಂಗೆ ಅಷ್ಟು ನೆಮ್ಮದಿ ಆಗೋಗ್ಬಿಡ್ತು.
ಅವ್ರ ಹತ್ರ ಇವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಸಾಲ ಮಾಡಿರೋದು ಯಾರಮ್ಮ ತೀರ್ಸೋದು? ಹಾಂ, ಯಾರು ತೀರ್ಸೋದು?
ನೀನೇ, ಇನ್ಯಾರು ಸ್ವಾಮಿ ತೀರ್ಸೋದು?
ರಘು ಕರ್ಕೊಂಡು ನಡಪ್ಪ. ಹಾಂ, ಮಾತುಕತೆ ಇರಲಿ. ಮಗಳವ್ರ ಮನೆಗೆ ಹೋಗಿ ಅತ್ತೆ ಸೊಸೆ ಇಬ್ರು ಧೂಳದ ಮೇಲೆ ಮುಚ್ಕೊಂಡಿರ್ತದೆ ಅಂದ್ರಷ್ಟು ಕ್ಲೀನ್ ಮಾಡ್ಕೊಟ್ಬಿಟ್ಟು ಬಾ ಹೋಗ್ರಿ.
ಅಯ್ಯೋ, ನನ್ನ ಅಳಿಂಗ್ ಮಾತ್ರ ಕಷ್ಟ ಕೊಡ್ಬೇಡಪ್ಪ, ನನ್ನ ಅಳಿನ್ ಚೆನ್ನಾಗಿರ್ಬೇಕು. ಹ್ಞೂ, ಸಾಲ ಮಾಡಿ ಇಸ್ಕೊಂಬಂದವನಂತೆ, ಕೊಟ್ಬಿಡಪ್ಪ, ಕೊಟ್ಬಿಡು ಕಾಸು.
ಏಯ್ ಅಂತತೆ, ಶಿವಪ್ಪ ತಾತ ಯಾಕ ಕೊರೆಗೋ ತಾತ? ನೀನ್ ಕೊರೆಗೋ ತಾತ. ಹ್ಮ್.
ನಿಮ್ಮ ಅಜ್ಜಿ ಅಗಲ್ಗನ್ಸು ಕಾಣ್ಲಿರಮ್ಮ, ಅಗಲ್ಗನ್ಸು ಕಾಣ್ಲಿ. ಹ್ಞೂ, ನಾನು ಕೊಡ್ತೀನಿ ಅಂತ. ಏಯ್, ಈ ಬಾಗಿಲು ತೆಗಿಯಾ, ಇಟ್ಕ ಮೇಲೆ ಕೇಳ್ತೀನಿ ಬರ್ತದೆ. ಎಲ್ಲಮ್ಮ ಸಾವಿತ್ರಮ್ಮ, ಚಿಕ್ಕನು
ಮಾವ ಒಳಗವ್ರೆ.
ಬಾಗಿಲು ತೆಗಿ ಕೇಳಮ್ಮ. ಏ ಚಿಕ್ಕನೇ, ಬಾಗಿಲು ತೆಗಿ, ಇಟ್ಕೆ ಮೇಲೆ ಬರ್ತದೆ.
ಸ್ವಾಮಿ.
ಹ್ಞೂ ಹೇಳು ಅಪ್ಪ. ರಘು, ನೀನು ನಡೀರಪ್ಪ, ನಡೀರಿ ಮನೆಗೆ ನಡೀರಿ. ಹಾಂ ನಡೀಮ್ಮ, ಹುಷಾರು. ಆ ಪೇಪರ್ಗಳೆಲ್ಲ ಭದ್ರವಾಗಿ ಇಕ್ಕೊಳ್ರಿ. ನಿಮ್ಮ ನಿಮ್ಮ ಪೇಪರ್ಗಳು ನಿಮ್ಮ ಹತ್ರ ಇಕ್ಕೊಳ್ರಮ್ಮ. ನಾನು ಅವತ್ತೇ ಹೇಳ್ತೀನಿ ರಘುಕ, ಹಾಂ ಬೇಡಪ್ಪ ಎತ್ಕೊಂಡೋಗಿ ಮನೆಗೆ ಅಂತ. ಇರ್ಲಿ ಮಾವ, ಇಲ್ಲಿದ್ರೇನು ಅಲ್ಲಿದ್ರೇನು ಅಂತೇಳಿ. ಈ ಕೆಲಸ ಆಯ್ತು ಇವತ್ತು. ನಡೀರಮ್ಮ ಮನೆಗೆ ನಡೀರಿ. ಪೇಪರು ದುಡ್ಡು ಒಡವೆ ಎಲ್ಲ ಹುಷಾರಪ್ಪ. ರಘು, ನಾನು ಇವತ್ತು ಹೇಳ್ತಾ ಇದ್ದೀನಿ ಇಷ್ಟು ಜನ ಮುಂದೆ ಹುಷಾರಾಗಿ ಇಕ್ಕೊಬೇಕು.
ಆ ಜವಾಬ್ದಾರಿ ನಿಂದು.
ಸರಿ ಮಾವ, ಆಯ್ತು ಮಾವ. ಇವಾಗ ಅನುಭವ ಆಯ್ತಲ್ಲ, ಇನ್ಮೇಲೆ ನಾನು ಹುಷಾರಾಗಿ ನಾನು ಇರ್ತೀನಿ.
ಸರಿಯಪ್ಪ, ದೇವ್ರು ಒಳ್ಳೇದು ಮಾಡಲಿ, ಹೊರ್ಟ್ರಪ್ಪ.
ಸರಸ್ವತಿ ಬಾ ಹೋಗೋಣ.
ಸರಸ್ವತಮ್ಮ ಹುಷಾರಮ್ಮ, ಹಾಂ ಹುಷಾರು. ಇವಾಗ ಅನ್ಭೋಗ್ಸಿದ್ ಸಾಕು, ಆಯ್ತಾ?
ಸರಿಲಪ್ಪ, ಇನ್ನೊಂದ್ಸರಿ ಹಂಗೆಲ್ಲ ಆಗಿದಂಗೆ ನೋಡ್ಕೊಂತೀನಿ ನಾನು.
ನೋಡೋಣ ಅದೆಷ್ಟು ಬುದ್ಧಿವಂತಲಾಗ್ತೀವ. ಸರಿ ನಡೀರಿ, ನಿಮ್ಮ ಅಮ್ಮನೂ ಸರೋಜ ಜೊತೆಗೆ ಬಂದು ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಡ್ತಾರೆ.
ಹ್ಞೂ ಸರಿಲಪ್ಪ.
ಸ್ವಾಮಿ.
ಆವಾಗಿಂದ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಇದೇ ಕತೆ ಆಯಿತು. ಅದೇನೋ ಹೇಳು.
ಅಲ್ಲ, ಹ್ಞೂ ಕಾಸುಗಳು ಇಲ್ಲ ಇಲ್ಲ ಅಂತ ಇದ್ದಲ್ಲ, ಇವಾಗ ಮನೆ ಕಟ್ಟಕ್ಕ ಇಟ್ಕೆ ಮಳ್ಳು ಬರ್ತದೆ ಅಂತಲ್ಲ, ಅದಕ್ಕೆ ಎಲ್ಲಿಂದ ಬಂದ್ವು ಕಾಸುಗಳು ಅಂತ ಸ್ವಾಮಿ?
ನಾನು ಆರು ತಿಂಗಳು ಮುಂಚೆನೇ ಕೊಟ್ಟಿದ್ನಿ ಇಟ್ಕೆಕ ಮಳ್ಳಕ ದುಡ್ಡು. ಹ್ಞೂ ಆವಾಗಿಂದ ಇವಾಗ ಬರ್ತಾವೆ. ಕಾಸೆಲ್ಲ ಅವ್ರ ಕಡೆನೇ ಇತ್ತು. ಟೈಮ್ ಬರ್ಲಿನಪ್ಪ ಹೇಳ್ತೀನಿ ಅವಾಗ ಒಡಿಯ ಅಂತ ಹೇಳಿದ್ನಿ. ಇವಾಗ ಟೈಮ್ ಬಂದದೆ. ಬೇಸಿಗೆ ಬೇರೆ, ಮಳೆಗಾಲದಾಗ ಮನೆ ಕಟ್ಟೋಕ್ಕಾಗಲ್ಲ. ಬೇಸಿಗೆ ಮುಗಿಯೋದ್ರೊಳಗೆ ಮನೆ ಮುಗಿಸ್ಬೇಕು.
ಚಿಕ್ಕ ಚಿಕ್ಕ ಮನೆಗೆ ಕಟ್ಟದ, ದೊಡ್ಡ ದೊಡ್ಡ ಮನೆಗೆ ಕಟ್ಟದ?
ಅಯ್ಯೋ ನಾವು ಎಷ್ಟು ಜನ ಇದ್ದೀರಿ? ಒಬ್ಬ ಮಗನು, ಒಬ್ಬ ಸೊಸೆ, ಇಬ್ಬರು ಮಕ್ಕಳು, ಇರೋದು ಇಷ್ಟೇ ಜನನೇ. ಅಷ್ಟು ಚಿಕ್ಕಗ ಅಷ್ಟು ದೊಡ್ಡಗ ಕಟ್ತೀರಿ. ನಮ್ಮ ಅತ್ತಿಗೆಗೆ ಒಂದು ರೂಮು, ಆಯಮ್ಮ ನಿನ್ನ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಹೋಗಲ್ಲ. ಆಯಮ್ಮನ ಕಲ್ಕೋದ್ರೆ ನಿದ್ದೆನೂ ಬರಲ್ಲ. ಅದಕ್ಕೆ ಆಯಮ್ಮನ ಇಲ್ಲೊಂದು ರೂಮ್ ಕಟ್ತೀನಿ. ನನ್ನ ಮಗನ್ಕ ನನ್ನ ಸೊಸೆಕ ಒಂದು ರೂಮು, ನನ್ನ ಮೊಮ್ಮಕ್ಳಿಗೆ ಒಂದು ರೂಮು. ನಾನು ವಯಸ್ಸಾದ ಜೀವ, ಎಲ್ಲೋದ್ರೂ ನಡೀತದೆ. ಹ್ಞೂ ಕಟ್ಟಿಸ್ಬೇಕಂತ ಇದ್ದೀನಿ. ದೇವ್ರ ಮನೆ, ಅಡಿಗೆ ಮನೆ ಎಲ್ಲನೂ. ಯಾಕೋ ಇದೆಲ್ಲ ಕೇಳ್ತಾ ಇರೋದು?
ನಾವು ನಾವು
ನಾನು ಮನೆ ಕಟ್ಟೋದ್ರೊಳಗೆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ವಾಪಸ್ ಕೊಟ್ಟರೆ ನಿಮಗೂ ಒಂದೊಂದು ರೂಮ್ ಕಟ್ಟೋಣ. ಹ್ಞೂ ಮನೆ ಕಟ್ಟೋದ್ರೊಳಗೆ ನೀವು ಇಪ್ಪತ್ತು ಲಕ್ಷ ರೂಪಾಯಿ ವಾಪಸ್ ಕೊಡ್ಬೇಕು ನಂಗೆ.
ಇಪ್ಪತ್ತು ಲಕ್ಷ? ಅಯ್ಯೋ ಎಲ್ಲಿ ಬಂತು ಸ್ವಾಮಿ ನಮ್ಮ ಹತ್ರ, ನಾವು ಬಡವರು.
ಬಡವ್ರು ಬಡವರಾಗೇ ಇರಬೇಕಾಗಿತ್ತು, ಜೂಜಾಡಕ್ಕ ಹೋಗ್ಕೂಡ್ದಾಗಿತ್ತು.
ಅವನ್ಕ ಹ್ಞೂ ಏನೋ ಟೈಮ್ ಸರಿಗಂತೆ. ಈ ಆಷಾಢ ಹೋಗಿ ಜ್ಯೇಷ್ಠ ಬಂದ್ರೆ ಒಳ್ಳೆ ಟೈಮ್ ಬರ್ತದಂತೆ.
ಇವಳು ಪಾಸ್ಕುಲ ಅವನು ಹುಟ್ಟದಾಗಿಂದ ಈ ಮಾತು ಒಂದು ಕೋಟಿ ಸತಿ ಹೇಳವಳ ಏನೋ.
ಬರಲಿ ಬರಲಿ ಅಂಬುಜಿ, ಒಳ್ಳೆ ಕಾಲನೇ ಬರಲಿ. ಒಳ್ಳೆ ಕಾಲ ಬಂದು ಇಪ್ಪತ್ತು ಲಕ್ಷ ತೀರ್ಸಿ ಹೊಸ ಮನೆಗೆ ಬಂದರೆ ನಂಗೆ ಅಷ್ಟೇ ಸಾಕು. ಒಂದು ಎಕರೆ ಜಮೀನು ಬಿಟ್ಬಿಟ್ಟಿದ್ದೀನಿ, ನೀರು ದಂಡಿಗೆ ಬರ್ತಾ ಇರ್ತವೆ. ಅದೇನು ಕೆಲಸ ಮಾಡ್ತೀರೋ ಮಾಡ್ಕೊಳ್ರಿ. ಏಯ್ ಜಯಮ್ಮನ ತೋಟಕ್ಕೆ ನೀರು ಬಿಡೋ ಜವಾಬ್ದಾರಿ ನಿಂದೆ ಎಲ್ಲ ಇದ್ದಿದ್ದು. ಇನ್ಮೇಲೆ ಜಯಮ್ಮನ ತೋಟಕ್ಕೆ ಒಂದು ತೊಟ್ಟೆನ ನೀರು ಬಿಟ್ಟಯ್ಯ, ಅಡ್ಡಾಕು ಮಣ್ಣು ಬಿಡಬೇಡ.
ಹ್ಞೂ ಸರಪ್ಪ ಆಯಿತು.
ನಾನು ಏನೋ ಅಯ್ಯೋ ಪಾಪ ಅಂತಂದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಳೆ ಇವತ್ತು ಜಯಮ್ಮನು. ಏನೋ ಪಾಪ ಒಂದು ಎಮ್ಗಟ್ಟು ಕಟ್ಕೊಂಡವಳೆ, ಜೋಳಕಡ್ಡಿ ಏನಾರ ಬೆಳ್ಕೊಂಡು ಬದುಕೊಂಡೆ ಅಂತ ನಾನಂದ್ರೆ ಇವತ್ತು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಳೆ. ಹಾಂ ಬಿಡಬೇಡ, ಒಂದು ತೊಟ್ಟು ಬಿಡಬೇಡ ಯಮ್ಮನ್ ನೀರು. ಇನ್ನೇ ನಮ್ಮ ಬುದ್ಧಿ ಇನ್ನೂ ಏನೇನು ಪ್ರಶ್ನೆಗೆ ಕೇಳಬೇಕಾ ಏನೋ? ನಮ್ಮ ಕೆಲಸದಮ್ಮ, ನಿಮ್ಮಂಗೆ ನಿಂತ್ಕೊಂಡಿರೋಕ್ಕಾಗಲ್ಲ ನಾವು.
ಹೊಸ ಮನೆ ಕಟ್ತೀನಂತಲ್ಲ ಅದಕ್ಕ.
ಹ್ಞೂ ಕಟ್ಬೇಕಂತಿದ್ದೀನಿ, ಒಂದು ಮೂವತ್ತು ಲಕ್ಷ ಊಟದ ಮನೆಗೆ ಹೋಗಿಸ್ಕೊಂಬ. ಸಾವಿತ್ರಮ್ಮ,
ಹಾ ಮವ,
ಆ ಮಡಿಕೆಗಿರೋ ನೀರ ಒಂಚೂರು ಸರ್ಬತ್ ಮಾಡ್ಬಮ್ಮ. ಏನಮ್ಮ ಈ ಬಿಸಿಲು?
ಮವ ಮಾಡಿಕ್ಕಿದ್ದೀನಿ, ಕೊಡ್ತೀನಿ.
ಹ್ಞೂ ಕೊಡ್ಬಮ್ಮ.
ಹಾಮಮ್ಮ, ಏನೋ ಹೋಗಕ್ಕ, ನಂಗಂತ ಹಾಲು ಕುಡಿದಷ್ಟು ಸಂತೋಷನೇ ಆಗ್ತದೆ. ಕನಸಾಯ್ದು ಇಲ್ಲ ನಿಜವ ಅನ್ಸ್ತಾ ಇದೆ. ನನ್ನ ಮಗು ಅಷ್ಟು ಗೋಳಾಡ್ತಾ ಇತ್ತು.
ಲೇ ಆಮೇಲೆ ಮಾತಾಡಿದ್ರಾಯ್ತು. ನಡೀರೆ, ಅವಳಿಗೆ ಹೋಗಿ ಒಂಚೂರು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಪಾಪ ಮನೆ ಸೇರ್ಕೊಂಡ್ಲಲ್ಲ ಮಗುವ. ನಡಿ.
ಬಾಕ ಬಾಕ ದೊಡಮ್ಮ, ಯಾಕ ರುದ್ರ?
ರುದ್ರನ್ ಬಂದವನೆ. ಲೇ, ಏನಕ್ಕ ಬಂದಿರೋದು ನೀನು ಇಲ್ಕ?
ಅರೆ ಏನಪ್ಪ ಬಂದವನಿರುವ, ನಿಂಗೆ ಯಾಕೆ ಇವಾಗ ಬಾದೆ?
ಲೈ ಲೈ ಲೇ ರುದ್ರ.
ಏನಪ್ಪ?
ಏನಕ್ಕೆ ಬಂದಿರೋದು? ಹಾಂ, ನಡಿ ನಡಿ ಮನೆಗೆ ನಡಿ.
ಇಲ್ಲ, ಶಿವನು ಅಮ್ಮನ ಹೋಗೋರು, ನಾನು ದೊಡ್ಡಮ್ಮನ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಆಯಮ್ಮನಂತೂ ಸುಮ್ಮನೆ ಬಿಡಬಾರ್ದು, ನಂಗೆ ನೆಮ್ಮದಿನೇ ಇಲ್ಲ ರಾತ್ರಿಯಿಂದ.
ಲೈ, ಅವರಿಬ್ರು ಹೋಗವ್ರೆ, ಅವರಿಬ್ರು ಮಾತಾಡ್ಕೊಂಬರ್ತಾರೆ, ನಿಮ್ಗೇನು ಕೆಲಸ? ಬಾಯಿಗೆ ಮುಚ್ಕೊಂಡಿರ್ಬೇಕು ನೀವು.
ಏ ರುದ್ರ, ಏನ ಏನ್ ಹೇಳ?
ರುದ್ರ ನಡಿ, ಮನೆಗೆ ನಡಿ.
ದೊಡಮ್ಮ, ನಮ್ಮ ಸವಿತದ್ಗೆ ಅವಳಲ್ಲ, ಅವ್ರ ಅಮ್ಮನು ಹಿಂಗೆಲ್ಲ ಮಾಡಿರೋದು. ಯಾರು ಅಕ್ಕ ಅಂತ ಮನೆ ಏನ್ ಮಾಡಿದ್ಲಾ? ಸರಸ್ವತಕ್ನವ್ರ ಮನೆ ಬಿಡ್ಸ್ಕೊಳಲ್ಲ ಅಯ್ಯಪ್ಪನ, ಆ ಅಯ್ಯಪ್ಪನವ್ರ ಅಮ್ಮನೂ ಸವಿತತ್ಗೆ ಅವ್ರ ಅಮ್ಮನು ಫ್ರೆಂಡ್ಗಳಂತೆ, ಸ್ನೇಹಿತರಂತೆ. ದೊಡ್ಡಣ್ಣನ ಹಿಂಗೆ ದಾರಿ ತಪ್ಸು ಅಂತ ಹೇಳ್ಕೊಟ್ಟಿರೋದು ಅವನ್ಕ. ಅವನು ಪುಸ್ಲಾಯಿಸ್ಬಿಟ್ಟು ದೊಡ್ಡಣ್ಣನ ಜೂಜಾಡಕ್ಕ ಕರ್ಕೊಂಡೋಗಿರೋದು.
ಹಾ, ತೆರಿಗೆ ಬೇಕಾಗಿತ್ತೇನ ಇದೆಲ್ಲ ಲೇ?
ಮುಚ್ಚು ಬಾಯ್, ಬಾಯ್ ಮುಚ್ಚಲೆ. ಬಾರ ರುದ್ರ, ಹೋಗೋಣ ಬಾರ. ಅವಳಿಗೆ ಇವತ್ತು ಸೊಳ್ಳೆ ಬಿಡಿಸ್ತೀನಿ ಬಾರ. ಅವಳೇನ್ ಸುಮ್ಮನೆ ಬಿಡ್ತೀನೇನಾ? ಸುಮ್ಮನೆ ಬಿಡ್ತೀನ ನಾನು? ಹಾ ಏ ರುದ್ರ, ಬಾ ಬಾ, ಹೋಗೋಣ ಬಾ. ಎಕ್ಕ ಗಾಡಿ, ಎಕ್ಕ ಗಾಡಿ, ರುದ್ರನಿಂದ ನಡಿ. ಅವಳು ಯಾವಳ ಅವಳ ನೋಡ್ತೀನಿ ನಡಿ. ನಾನು ಒಂದ್ ಕೈ ಯಾವತ್ತು ಮುಂಡಿಗ್ಲೆ ನಮ್ಮ ಸಂಸಾರನೇ ಹಾಳು ಮಾಡ್ಬಿಟ್ಟಲ್ಲಪ್ಪ. ನಡಿಯೇ.
ಅಯ್ಯೋ, ನಮ್ಮ ರುದ್ರನ ಅವನ್ನೆಲ್ಲ ಮಾಡೋದೆಲ್ಲ ಇಂಥ ಕೆಲ್ಸಗಳೇ. ಹ್ಞೂ, ಇಂಥ ಕೆಲ್ಸಗಳೇ ಮಾಡೋದು ಇವನು.
ಹೋಗ್ಲಿ ಬಿಡಪ್ಪ ಶಿವಪ್ಪ, ಬುದ್ಧಿ ಕಲ್ಸ್ಬಿಟ್ಟು ಬರ್ಲಿ. ಏನೋ ಇರೋದಕ್ಕೆ ಸರೋಯ್ತು, ಇಲ್ದಿರೋರಿಗೆ ಮಾಡಿಬಿಟ್ರೆ ಏನಪ್ಪ ಮಾಡೋದು?
ಅಯ್ಯೋ, ಸುಮ್ಮನೆ ಯಾಕತ್ಕೆ ನೋಡಿದವ್ರು ಏನನ್ಕಂತಾರೆ, ಏನಪ್ಪ ಹಿಂಗೆ ಅಂತ. ಅದಕ್ಕೆ.
ಹೋಗ್ಲಿ ಸುಮ್ಮನಿರು, ಹೋಗ್ಲಿ ಸುಮ್ಮನಿರು.
ಮುಂದುವರಿಯೋದು.